ಹಲೋ ಎವ್ರಿವನ್, ನಾನು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರೆಲ್ಲ ಚಾನಲ್ ನೋಡ್ತೀರಾ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಮಗಳಿಗೂ ಹುಷಾರಿಲ್ಲ ಅಂತೇಳಿ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೆ.
ಫ್ರೆಂಡ್ಸ್, ಹಾಸ್ಪಿಟಲಿಂದ ಬಂದು ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಟ್ಟಿದ್ದೆ. ಏನಕ್ಕಂದರೆ ಪಾಪು ಕೂಡ ಮಲಗಿದ್ಲು, ನನಗೂ ಕೂಡ ಸ್ವಲ್ಪ ನಿದ್ದೆ ಇರಲಿಲ್ಲ ನೈಟೆಲ್ಲ ಅಂತೇಳಿ ಮಲಗಿದ್ದೆ. ಹಾಗೆ ಎರಡು ದಿನದಿಂದ ನನ್ನ ದೊಡ್ಡ ಮಗಳಿಗೆ ಹುಷಾರಿರ್ಲಿಲ್ಲ ಅಂತಲೇ ಹೇಳಿ ನಾನು ಯಾವುದೇ ವೀಡಿಯೋಸು ಏನೂ ಅಪ್ಲೋಡ್ ಮಾಡಿರಲಿಲ್ಲ. ಇವಾಗ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ. ಹಾಗೆ ಇವಾಗ ಎಲ್ರಿಗೂ ಕೂಡ ತಮ್ಮಲ್ಲಿ ನೋಡಿದ್ರೇ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗಲ್ಲಿ ಏನಿರುತ್ತೆ ಅಂತೇಳಿ. ಅಂದರೆ ಗರ್ಲ್ ಬೇಬಿ ಸಿಮ್ಟಮ್ಸು ಅಂದರೆ ನಾನು ಯಾವುದೇ ಮಗು ಭೇದ ಭಾವ ಮಾಡಿ ಯಾವುದೇ ರೀತಿಯಾದ ಗಂಡು ಹೆಣ್ಣು ಅಂತ ಭೇದ ಭಾವ ಮಾಡಿ ನಾನು ಈ ವಿಡಿಯೋನ ಮಾಡ್ತಾಯಿಲ್ಲ. ಅಂದರೆ ಪ್ರೆಗ್ನೆಂಟ್ ಇರೋರಿಗೆ ಯಾವ ಮಗು ಆಗ್ಬೋದು ಅನ್ನೋ ತುಂಬ ಕ್ಯೂರಿಯಾಸಿಟಿ ಎಲ್ರಿಗೂ ಇದ್ದೇ ಇರುತ್ತೆ. ಅದಕ್ಕೇ ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಎಲ್ರಿಗೂ ಕೂಡ ಸಿಮ್ಟಮ್ಸು ಒಂದೇ ಥರ ಇರೋದಿಲ್ಲ. ಹಾಗೆ ಗಂಡು ಮಗು ಸಿಮ್ಟಮ್ಸ್ ಇದು ಕೂಡ ಹೆಣ್ಮಗು ಆಗಿರೋರು ಇದ್ದಾರೆ. ಅದಕ್ಕೆ ಉದಾಹರಣೆ ನಾನು ಕೂಡ. ನನಗೆ ಇವಾಗ ಸೆಕೆಂಡ್ ಬೇಬಿದು ಫುಲ್ ಗಂಡು ಮಗು ಸಿಮ್ಟಮ್ಸೇ ಇತ್ತು. ಎಲ್ಲರೂ ಕೂಡ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನನಗೆ ಹೆಣ್ಮಗು ಆಗಿದೆ. ಅದು ಯಾವ ನನಗೆ ಮಾತ್ರ ಹೆಣ್ಮಗುನೇ ಆಗುತ್ತೆ ಅನ್ನೋದು ಗೊತ್ತಿತ್ತು. ಅದು ಯಾವ ರೀತಿ ನನಗೆ ಗೊತ್ತಾಗ್ತಿತ್ತು ಅನ್ನೋದು ಹೇಳಿ ಇವತ್ತಿನ ವ್ಲಾಗಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್ ನೋಡಿ, ನನ್ನ ಮಗಳು ಮಲ್ಕೊಬಿಟ್ಟಿದ್ಲು, ಅದಕ್ಕೆ ವೀಡಿಯೋಸ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಬಟ್ ಎದ್ಬಿಟ್ಲು, ಅದಕ್ಕೆ ಹಂಗೆ ತೊಡೆ ಮೇಲೇ ಮಲಗಿಸ್ಕೊಂಡು ವೀಡಿಯೋ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಹಂಗೆ ಮಲಗಿದ್ದಾಳೆ. ಹಾಗೆ ಸಿಮ್ಟಮ್ಸ್ ಬಗ್ಗೆ ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ ಗರ್ಲ್ ಬೇಬಿದು. ಮೊದಲನೇದಾಗಿ ವಾಮಿಟಿಂಗ್. ಎಲ್ರಿಗೂ ಕೂಡ ಫಸ್ಟು ಸಿಮ್ಟಮ್ಸು ಅಂದರೆ ನಾವು ಪ್ರೆಗ್ನೆಂಟ್ ಅಂತ ಗೊತ್ತಾಗದೆ ಈ ರೀತಿ ಏನಾದರೂ ಒಂದು ವಾಮಿಟ್ ಆಗುತ್ತೆ, ಅಥವಾ ತಲೆ ಸುತ್ತು ಬರೋದು, ಅಥವಾ ಯಾವುದಾದ್ರೂ ಊಟ ನೋಡಿದ್ರೆ ಆಗಲ್ಲ, ಆ ಥರ ಆಗುತ್ತೆ. ಮೊದಲನೇದಾಗ ಅದೇನೇ ಅಲ್ವಾ ಎಲ್ರಿಗೂ ಕೂಡ ನಾನು ಪ್ರೆಗ್ನೆಂಟ್ ಆಗಿರಬಹುದು ಅಂತ ಅನ್ಸೋದು ಒಂದು ಸಿಮ್ಟಮ್ಸ್ ಅಂದರೆ ಮೇನ್ ಇಂಪಾರ್ಟೆಂಟ್ ಸಿಮ್ಟಮ್ಸು ಇದೇನೆ. ಹಾಗೆ ನನಗೂ ಕೂಡ ಅಂದರೆ ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಯಾವುದೇ ರೀತಿಯ ಸಿಮ್ಟಮ್ಸ್ ಇರಲಿಲ್ಲ. ಕನ್ಸೀವ್ ಅನ್ನೋದೇ ಕೂಡ ನನಗೆ ಗೊತ್ತಿರಲಿಲ್ಲ. ಅಂದರೆ ವಾಮಿಟು ಆ ಥರ ಏನೂ ಫೀಲ್ ಇರಲಿಲ್ಲ ನನಗೆ. ವಾಮಿಟ್ ಆಗೋದಾಗಲಿ, ತಲೆ ಸುತ್ತು, ಅಥವಾ ಊಟ ನೋಡಿದ್ರೆ ಇದನ್ನು ತಿಂದರೆ ಆಗಲ್ಲ ನನಗೆ, ಅದು ನೋಡಿದ್ರೆ ಸ್ಮೆಲ್ ಆಗ್ತಿಲ್ಲ, ಇದನ್ನು ಕುಡಿಯೋಕ್ಕಾಗಲ್ಲ, ಆ ಥರ ಏನೂ ಇರಲಿಲ್ಲ. ಬಟ್ ಸೆಕೆಂಡ್ ಬೇಬಿ ಪ್ರೆಗ್ನೆಂಟಲ್ಲಿ ನನಗೆ ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ಅಂದರೆ ಅವನಿಗೆ ಸ್ವಲ್ಪ ಬೆಳಗ್ಗೆ ಟೈಮು ಎದ್ದ ತಕ್ಷಣ ವಾಮಿಟ್ ವಾಮಿಟ್ ಆಗ್ತಾಯಿತ್ತು. ಅಂದರೆ ವಾಮಿಟು ಕೂಡ ಮಾಡಿದ್ದೀನಿ ಒಂದು ತ್ರೀ ಮಂತ್ಸ್ವರೆಗೆ. ಹಾಗೆ ನನಗೆ ತಲೆ ಸುತ್ತು ಕೂಡ ಸ್ವಲ್ಪ ಇತ್ತು. ಆಮೇಲೆ ನನಗೆ ಟೀ ಅಂದರೆ ಆಗ್ತಾಯಿರಲಿಲ್ಲ. ಅಂದರೆ ನಾನು ಒಂದು ಸ್ವಲ್ಪ ಕಾಫಿನ ಅಷ್ಟೊಂದು ಇಷ್ಟಪಡ್ತಿರ್ಲಿಲ್ಲ, ಟೀ ಕುಡಿತಾಯಿದ್ದೆ. ಬಟ್ ಟೀ ಅಂದರೆ ನನಗೆ ಟೀ ನೋಡಿದ್ರೇ ಆಗ್ತಾಯಿರಲಿಲ್ಲ. ಆಮೇಲೆ ನಾನ್ ವೆಜ್ ಕೂಡ ನನಗೆ ಇಷ್ಟ ಆಗ್ತಾಯಿರಲಿಲ್ಲ. ಅದು ಒಂದು ಡಿಫ್ರೆನ್ಸ್ ಇದೆ ಅಂತೇಳಿ ಎಲ್ರಿಗೂ ಕೂಡ ಎಲ್ಲರೂ ನನಗೆ ಗಂಡು ಮಗುನೇ ಆಗುತ್ತೆ ನಿಮಗೆ ಅಂತೇಳಿ ಹೇಳ್ತಾಯಿದ್ರು ನಾನು ನೋಡಿದವ್ರು ಯಾರು ಎಲ್ರೂ ಕೂಡ. ಹಾಗೆ ಈ ಥರ ಸಿಮ್ಟಮ್ಸ್ ಇದ್ದವರು ಲಾಸ್ಟು ನನಗೆ ಇದ್ದಿದ್ದ ಸಿಮ್ಟಮ್ಸು ನೋಡಿರೋರು ಪಕ್ಕ ನಿಂಗೆ ಗಂಡು ಮಗುನೇ ಆಗುತ್ತೆ, ಈ ಸಲ ತುಂಬ ಡಿಫ್ರೆನ್ಸ್ ಇದೆ ಅಂತಲೇ ಹೇಳ್ತಾಯಿದ್ರು. ಇದು ಕೂಡ ಡಿಫ್ರೆನ್ಸ್ ಇತ್ತು.
ಹಾಗೆ ಇನ್ನೂ ಹೇಳಬೇಕು ಅಂತ ಹೇಳಿದ್ರೆ, ವೆಯ್ಟು ತುಂಬ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ತುಂಬ ಜಾಸ್ತಿ ಆಗಿಬಿಟ್ಟಿದ್ದೆ. ಇವಾಗ ಅಷ್ಟೊಂದೇನು ವೆಯ್ಟ್ ಆಗಿರಲಿಲ್ಲ. ಆಮೇಲೆ ಹೊಟ್ಟೆ ಕೂಡ ಅಷ್ಟೇ, ಫಸ್ಟ್ ಪ್ರೆಗ್ನೆನ್ಸಿಲಿ ತುಂಬ ದಪ್ಪ ಹೊಟ್ಟೆ ಇತ್ತು. ಇವಾಗ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಅಂಥ ಏನು ಹೊಟ್ಟೆ ಇರಲಿಲ್ಲ, ಅಂದರೆ ನಾರ್ಮಲಾಗೇ ಇತ್ತು. ಅಂದರೆ ಫಸ್ಟು ಹೋಯ್ತಾ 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 ಇವಾಗಲೂ ಕೂಡ ಹೊಟ್ಟೆ ದಪ್ಪ ಆಯಿತು. ಅದು ಅಲ್ಲದೆ ಎಲ್ರಿಗೂ ಕೂಡ ಗೊತ್ತು ನಿಮ್ಗೆ ನನಗೆ ಫೈಬ್ರಾಯ್ಡ್ ಕೂಡ ಕೂಡ ಇತ್ತು ಅಂತೇಳಿ. ಫೈಬ್ರಾಯ್ಡ್ ಇದ್ದಿದ್ದರಿಂದ ಒಂದು ಸ್ವಲ್ಪ ಇನ್ನೂ ಹೊಟ್ಟೆ ಇನ್ನೂ ದಪ್ಪನೇ ಆಯ್ತಾ ಬಂತು. ಯಾಕಂದರೆ ಫೈಬ್ರಾಯ್ಡ್ ತುಂಬ ದಪ್ಪ ಆಗ್ತಿತ್ತಲ್ವ, ಅದರಿಂದ ಇದು ಒಂದು ಸಿಮ್ಟಮ್ಸು. ಹಾಗೆ ಕಲರು ಅಂದರೆ ನಾನು ಫಸ್ಟ್ ಪ್ರೆಗ್ನೆನ್ಸಿಲಿ ಬೇಗನೆ ತುಂಬ ಬ್ಲ್ಯಾಕ್ ಆಗಿಬಿಟ್ಟಿದ್ದೆ. ಅದನ್ನು ನೋಡಿ ಫಸ್ಟ್ ಪ್ರೆಗ್ನೆನ್ಸಿಗೂ ನಂಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಹೆಂಗಿದ್ದೆ ಅಂತ ಹೇಳಿದ್ರೆ ನಾನು ಅಷ್ಟೊಂದೇನು ಬ್ಲ್ಯಾಕ್ ಆಗಿರಲಿಲ್ಲ, ಸ್ವಲ್ಪ ಕಲರೇ ಇದ್ದೆ. ಆವಾಗ ಲಾಸ್ಟ್ ಟೈಮ್ ನಾನು ನೋಡಿದ್ರಲ್ವ, ಅಯ್ಯೋ ನೀನು ಲಾಸ್ಟಿಗೆ ಕಪ್ ಹೋಲ್ಸ್ಕೊಂಡ್ರೆ ಇವಾಗ ಚೆನ್ನಾಗಿದೆಯಾ, ಲಕ್ಷಣವಾಗಿದೆಯಾ, ಸ್ವಲ್ಪ ಕಳ್ಕಳೆ ಕಾಣಿಸ್ತಿದ್ಯಾ, ನಿನಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ನಾನು ಸೆವೆನ್ ಮಂತ್ಸ್ವರೆಗೂ ಸ್ವಲ್ಪ ಕಳ್ಕಳೆಯಾಗೇ ಇದ್ದೆ. ಆಮೇಲೆ ನಾನು ಸ್ವಲ್ಪ ಸ್ವಲ್ಪ ಬ್ಲ್ಯಾಕ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ಮೂಗು ಕೂಡ ತುಂಬ ದಪ್ಪ ಆಗಿಬಿಟ್ಟಿತ್ತು. ಆಮೇಲೆ ಮೂಗು ದಪ್ಪ ಆದರೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ತಾರೆ, ಅದು ಕೂಡ ಸುಳ್ಳು. ಅದೆಲ್ಲ ಸುಳ್ಳೇನೆ ನನ್ನ ಪ್ರಕಾರ. ಇದೆಲ್ಲ ದೇವ್ರಿಗೆ ಬಿಟ್ಟಿದ್ದಷ್ಟೇ, ಯಾವ ಮಗು ಆದರೂ ಎಲ್ಲ ಕೂಡ ಒಂದೇ. ಹಾಗೆ ಇನ್ನೂ ಒಂದು ಸಿಮ್ಟಮ್ಸ್ ಅಂದರೆ ಏರ್ ಫಾಲು. ಅಂದರೆ ಹೆಣ್ಮಗು ಆದರೆ ಏರ್ ಫಾಲ್ ಆಗುತ್ತೆ, ಗಂಡು ಮಗು ಆದರೆ ಏರ್ ಗ್ರೋತ್ ಆಗುತ್ತೆ ಅಂತ ಹೇಳ್ತಾರೆ. ನನಗೆ ನನ್ನ ಮೊದಲನೇ ಪ್ರೆಗ್ನೆನ್ಸಿಲಿ ಏರ್ ಫಾಲ್ ಆಗಿತ್ತು, ಅದಂತೂ ನಿಜ. ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿಲಿ ಒಂದು ಸ್ವಲ್ಪನೂ ಏರ್ ಫಾಲ್ ಆಗಿಲ್ಲ. ಹಾಗೆ ನನ್ನ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆದಿದೆ, ಅದು ಒಂದು ಚೇಂಜಸ್ ಇತ್ತು. ಹಾಗೆ ನನಗೆ ಫಸ್ಟ್ ಪ್ರೆಗ್ನೆನ್ಸಿಲೇ ಖಾರ ತಿನ್ನಬೇಕು ಅಂತ ಅನ್ನಿಸ್ತಿತ್ತು. ಆವಾಗ ಗಂಡು ಮಗು ಆಗ್ಬೋದು ಅಂತ ಅಂದ್ಕೊಂಡಿದ್ವಿ, ಬಟ್ ಆವಾಗಲೂ ಆಗಲಿಲ್ಲ. ಇವಾಗ ನನಗೆ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅದು ಡಿಫ್ರೆನ್ಸ್ ಇದೆ ಅಲ್ವಾ, ಮೇ ಬಿ ಗಂಡು ಮಗು ಆಗುತ್ತೆ ಅಂತ ಎಲ್ಲರೂ ಹೇಳ್ತಾಯಿದ್ರು. ಹಾಗೆ ನಾನಂತೂ ಹೇಳಿಲ್ಲ, ನನಗೆ ಚೆನ್ನಾಗೇ ಗೊತ್ತಿತ್ತು ನನಗೆ ಹೆಣ್ಣು ಮಗುನೇ ಆಗೋದು ಸೆಕೆಂಡ್ ಬೇಬಿನೂ ಅಂತೇಳಿ. ಬಟ್ ಎಲ್ಲರೂ ಇಲ್ಲ ನಿನಗೆ ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಹಾಗೆ ನನ್ನ ಹೊಟ್ಟೆ ಹೆಂಗಿತ್ತಂದರೆ ಇದು ಫುಲ್ಲು ಸುತ್ತ ಎಲ್ಲ ಏನೂ ನನಗೆ ದಪ್ಪ ಆಗಿರಲಿಲ್ಲ ಸೆಕೆಂಡ್ ಪ್ರೆಗ್ನೆನ್ಸಿಲಿ. ಇಷ್ಟೇ, ಇಷ್ಟಕ್ಕೆ ಹಿಂಗೆ ಉದ್ದಕ್ಕೆ ಹಿಂಗೆ ಚೂಪಾಗಿತ್ತು, ಫುಲ್ಲು ಉದ್ದಕ್ಕೆ ಮುಂದೆ ಚೂಪಾಗಿ ಬಂದಿತ್ತು. ಬಟ್ ಫಸ್ಟ್ ಪ್ರೆಗ್ನೆನ್ಸಿ ಸ್ವಲ್ಪ ಸುತ್ತ ಎಲ್ಲ ದಪ್ಪ ಆಗ್ಬಿಟ್ಟಿತ್ತು. ಅಂದರೆ ಮಾಮೂಲಿ ಗೊತ್ತಲ್ವ, ಹೆಣ್ಮಗು ಆದರೆ ಫುಲ್ಲು ವೆಯ್ಟು ವೆಯ್ಟ್ ಜಾಸ್ತಿ ಆಗುತ್ತೆ, ವೆಯ್ಟ್ ಗೇನ್ ಆಗುತ್ತೆ ಅಂತ ಹೇಳಿ ಎಲ್ರಿಗೂ ಕೂಡ ಗೊತ್ತು. ಇವಾಗ ನನಗೆ ಆ ಥರ ಏನಿಲ್ಲ, ಸುತ್ತಳತೆ ಅಂದರೆ ಹೊಟ್ಟೆ ಸುತ್ತ ಭಾಗ ಎಲ್ಲ ಏನು ನನಗೆ ದಪ್ಪ ಆಗಿರಲಿಲ್ಲ, ಒಂದೇ ಕಡೆ ಹೊಟ್ಟೆ ಕೂತಿತ್ತು, ಸೇಮ್ ಫುಟ್ಬಾಲ್ ಥರ ಇತ್ತು. ಬಟ್ ಗ ಹೆಣ್ಮಗುನೇ ಆಗಿದೆ, ಇದು ಕೂಡ ಸುಳ್ಳು. ಹಾಗೆ ಇನ್ನೂ ಹೇಳಬೇಕು ಅಂತೇಳಿದರೆ ಬ್ರೆಸ್ಟು, ಇದು ಬ್ರೆಸ್ಟಲ್ಲೂ ಅಷ್ಟೇ. ಇವಾಗ ರೈಟ್ ಬ್ರೆಸ್ಟು ಸ್ವಲ್ಪ ದಪ್ಪ ಅಂದರೆ ಲೆಫ್ಟ್ಗಿಂತ ಸ್ವಲ್ಪ ದಪ್ಪ ಆದರೆ ಅಂದರೆ ಚೇಂಜಸ್ ಗೊತ್ತಾಗ್ಬಿಡುತ್ತೆ ಪ್ರೆಗ್ನೆಂಟ್ ಇರೋರು ಅಬ್ಸರ್ವ್ ಮಾಡಿದ್ರೆ. ದಪ್ಪ ಆದರೆ ಗಂಡು ಮಗು ಆಗುತ್ತೆ, ಲೆಫ್ಟು ದಪ್ಪ ಆದರೆ ಹೆಣ್ಮಗು ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಬಟ್ ನನಗೆ ಅಂತ ಏನು ಡಿಫ್ರೆನ್ಸ್ ಇರಲಿಲ್ಲ, ಯಾವಾಗಲೂ ಲೆಫ್ಟೇ ನನಗೆ ದಪ್ಪ ಇರ್ತಿದ್ರಿಂದ ನನಗೆ ಡಿಫ್ರೆನ್ಸ್ ಅದ್ರಲ್ಲಿ ಗೊತ್ತಾಗಲಿಲ್ಲ.
ಅದು ಒಂದು. ಹಾಗೆ ಇನ್ನೂ ಒಂದು ಅಂದರೆ ಪಿಂಪಲ್ಸು. ಪಿಂಪಲ್ಸ್ ಬಂದರೆ ಗಂಡು ಮಗು ಆಗುತ್ತೆ, ಪಿಂಪಲ್ಸ್ ಏನು ಇಲ್ಲದೆ ಕ್ಲಿಯರ್ ಆಗಿದ್ದರೆ ಸ್ಕಿನ್ನು ಹೆಣ್ಮಗು ಆಗುತ್ತೆ ಅಂತಾರೆ. ಬಟ್ ನನಗೆ ಪಿಂಪಲ್ಸ್ ಕೂಡ ಬಂದಿದೆ ಸೆಕೆಂಡ್ ಬೇಬಿಲಿ, ಬಟ್ ಆದರೂ ಕೂಡ ಗಂಡು ಮಗು ಆಗಿಲ್ಲ, ಅದು ಕೂಡ ಸುಳ್ಳೇನೆ. ಹಾಗೆ ಮತ್ತೆ ಇನ್ನು ಹೇಳಬೇಕು ಅಂತೇಳಿದ್ರೆ ಬೇಬಿ ಹಾರ್ಟ್ ರೇಟ್ ಇದು ಮೇನ್ ಇಂಪಾರ್ಟೆಂಟ್ ಅಲ್ವಾ ಎಲ್ರಿಗೂ ಕೂಡ. ಎಲ್ಲರೂ ನಾನು ಎಲ್ಲಾದರೂ ಹೋದರೆ ಸಾಕು, ನಿಮಗೆ ಬೇಬಿ ಹಾರ್ಟ್ ರೇಟ್ ಎಷ್ಟಿದೆ, ಕಮ್ಮಿ ಇದ್ದರೆ ಗಂಡು ಮಗು ಆಗ್ಬೋದು ಅನಿಸುತ್ತೆ, ಜಾಸ್ತಿ ಇದ್ದರೆ ಹೆಣ್ಮಗು ಆಗುತ್ತೆ ಪಕ್ಕ ಅಂತ ಹೇಳಿ ಹೇಳ್ತಾಯಿದ್ರು. ಬಟ್ ಅದು ಕೂಡ ಸುಳ್ಳೇನೆ ನನ್ನ ಪ್ರಕಾರ. ಏನಕ್ಕೆ ನನ್ನ ಮಗಳದು ಅಂದರೆ ಈ ಚಿಕ್ಕ ಮಗುದು ಒನ್ ತರ್ಟಿ ಫೋರ್ಗಿಂತ ಮೇಲೆ ಹೋಗಲೇ ಇಲ್ಲ, ಬರೀ one thirty three one thirty two. ಬೇಕಾದ್ರೆ ನಾನು ಸ್ಕ್ಯಾನಿಂಗ್ ರಿಪೋರ್ಟ್ ಕೂಡ ನಿಮಗೆ ಒಂದಿನ ತೋರಿಸ್ತೀನಿ, ಅದನ್ನು ಕೂಡ ವೀಡಿಯೋ ಮಾಡಿ ಹಾಕ್ತೀನಿ ನಾನು. ಫಸ್ಟ್ ಪ್ರೆಗ್ನೆಂಟಲ್ಲೂ ಕೂಡ ನನಗೆ ಸ ಒಂದು ಫಸ್ಟುದು ಮಾತ್ರ ಒನ್ ಸಿಕ್ಸ್ಟಿ ಟೂ ಏನೋ ಇತ್ತು ಫಸ್ಟುದು, ಅಂದರೆ ಫಸ್ಟ್ ಬೇಬಿದು. ಸೆಕೆಂಡ್ ಬೇಬಿದು one thirty one thirty six one thirty four. ಅದು ಅಲ್ಲದೆ ನನಗೆ ಬಿ ಪಿ ಜಾಸ್ತಿ ಆಗಿರೋದ್ರಿಂದ ಒಂದು ತ್ರೀ ಫೋರ್ ಡೇಸು ನನ್ನ ಅಡ್ಮಿಟ್ ಮಾಡ್ಕೊಂಡಿದ್ರು ಒಂದು ಏಯ್ಟ್ ಮಂತ್ಸಲ್ಲಿ ರನ್ನಿಂಗ್ ಇರುವಾಗ, ಏಯ್ಟ್ ಮಂತ್ಸ್ ರನ್ನಿಂಗ್ ಇರುವಾಗ. ಆವಾಗ ನನಗೆ ಫೋರ್ ಅವರ್ಸ್ಗೆ ಒಂದ್ಸಲಿ ಬಿ ಪಿ ಚೆಕ್ ಮಾಡ್ತಿದ್ರು, ಮಗುದು ಹಾರ್ಟ್ ರೇಟ್ ಚೆಕ್ ಮಾಡ್ತಾಯಿದ್ರು. ಆವಾಗಲೂ ಕೂಡ one thirty two one thirty ತ್ರೀನೇ ಇರ್ತಿತ್ತು. ಯಾವುದು ಅಂದರೆ ಜಾಸ್ತಿ ಅಂತೂ ಬಂದೇ ಇಲ್ಲ ಇವಳಿಗೆ, ಅದು ಕೂಡ ಸುಳ್ಳು. ಅದು ಅಲ್ಲದೆ ಪಾಪುಗಳು ಪಾಪು ಯಾವಾಗಲೂ ಬಲಗಡೆ ಆಟಾಡಿದ್ರೆ, ಅಂದರೆ ಅದು ಮೂಮೆಂಟ್ ಮಾಡಿದ್ರೆ ಗಂಡು ಮಗು ಆಗುತ್ತೆ, ಎಡಗಡೆ ಆಟಾಡಿದ್ರೆ ಹೆಣ್ಮಗು ಆಗುತ್ತೆ ಅಂತಾರೆ, ಅದು ಕೂಡ ಸುಳ್ಳು. ಬಲಗಡೆನೇ ನನಗೂ ಆಟಾಡ್ತಿತ್ತು, ಅಂದರೆ ಸೆಕೆಂಡ್ ಬೇಬಿ ಬಲಗಡೆನೇ ಮೂಮೆಂಟ್ ಮಾಡ್ತಿತ್ತು ಜಾಸ್ತಿ, ಫಸ್ಟ್ ಬೇಬಿ ಎಡಗಡೆ ಮೂಮೆಂಟ್ ಮಾಡ್ತಿತ್ತು. ಅದರಿಂದ ಎಲ್ಲರೂ ಕೂಡ ಯಾವ ಕಡೆ ಆಡುತ್ತೆ ಮಗು ಅಂತ ಕೇಳೋರು. ನಾನು ಬಲಗಡೆ ಆಡುತ್ತೆ ಅಂದರೆ ಹಂಗಾರೆ ಬಿಡು ಪಕ್ಕ ಗಂಡು ಗಂಡು ಮಗುನೇ ಆಗುತ್ತೆ ಅಂತ ಹೇಳ್ತಾಯಿದ್ರು. ಬಟ್ ಅದು ಕೂಡ ಸುಳ್ಳು ಫ್ರೆಂಡ್ಸ್, ಯಾರು ಕೂಡ ಅದನ್ನು ನಂಬೇಡಿ. ಅಂದರೆ ನಂಬೇಡಿ ಅನ್ನೋದಕ್ಕಿಂತ ಆಸೆ ಇಟ್ಕೊಬೇಡಿ. ಒಬ್ಬೊಬ್ಬರು ನಂಗೆ ಇದೇ ಮಗು ಆಗುತ್ತೆ ಅಂತ ಒಂದು ಸ್ವಲ್ಪ ಆಸೆ ಇಟ್ಕೋತಾರೆ, ಆವಾಗ ಅವ್ರಿಗೆ ನಿರಾಸೆ ಆದರೆ, ಅಂದರೆ ಎಕ್ಸ್ಪೆಕ್ಟೇಷನ್ ಅನ್ನೋದು ಜಾಸ್ತಿ ಆದಷ್ಟು ಅದು ಆಗಲಿಲ್ಲ ಅನ್ನೋದು ತುಂಬ ನೋವಾಗುತ್ತಲ್ವ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದು ಇವಾಗಂತೂ ಅಂದರೆ ಗೊತ್ತಾಗ್ಬಿಡುತ್ತೆ ನಮಗೇನೆ ಯಾವ ಮಗು ಆಗುತ್ತೆ ಅನ್ನೋದು. ಅದನ್ನು ಯಾವ ರೀತಿ ಅನ್ನೋದು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನನಗೆ ಇಷ್ಟೊಂದೆಲ್ಲ ಡಿಫ್ರೆನ್ಸ್ ಇತ್ತು, ಆದರೂ ಕೂಡ ನನಗೆ ಹೆಣ್ಮಗುನೇ ಆಗಿದೆ. ಎಷ್ಟೊಂದು ಹೊಟ್ಟೆ ಒಂದೇ ಕಡೆ ಕೂತಿತ್ತು, ಹಾಗೆ ಬಲಗಡೆ ಮಗು ಆಟಾಡ್ತಿತ್ತು, ಹಾರ್ಟ್ ರೇಟ್ ಕಮ್ಮಿ ಇತ್ತು, ಹಾಗೆ ಹೇರ್ ಫಾಲ್ ಹೇರ್ ಗ್ರೋತ್ ಚೆನ್ನಾಗಿತ್ತು, ಸ್ಕಿನ್ ಕೂಡ ಚೆನ್ನಾಗಿತ್ತು ಎಲ್ಲ. ಅಂದರೆ ಸ್ಕಿನ್ನಲ್ಲಿ ಪಿಂಪಲ್ಸ್ ಅಂತೂ ಬಂದಿತ್ತು. ಇಷ್ಟೆಲ್ಲ ಸಿಮ್ಟಮ್ಸ್ ಇದ್ದರೂ ಕೂಡ ನನಗೆ ಹೆಣ್ಮಗುನೇ ಆಗಿದೆ. ಹಾಗೆ ನನಗೆ ಇನ್ನೊಂದೇ ಒಂದು ಹೆಣ್ಮಗು ಸಿಮ್ಟಮ್ಸ್ ಏನಿದ್ದಿದ್ದು ಅಂದರೆ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಿತ್ತು, ಅದೊಂದೇ ಚೇಂಜಸ್ ಅಂತ ಇದ್ದಿದ್ದು.
ಇಷ್ಟೆಲ್ಲ ಆದರೂ ಕೂಡ ನನಗೆ ಅಂದರೆ ಎಲ್ಲರೂ ನೋಡಿದವರೆಲ್ಲರೂ ಕೂಡ ನಿನಗೆ ಗಂಡು ಮಗುನೇ ಆಗೋದು, ಯಾರೊಬ್ಬರು ಕೂಡ ನನಗೆ ಹೆಣ್ಮಗು ಅಂತಲೇ ಹೇಳಿಲ್ಲ, ಗಂಡು ಮಗುನೇ ಆಗುತ್ತೆ ಅಂತಂದರು. ಬಟ್ ನನಗೆ ನಾನು ನಮ್ಮ ಅಮ್ಮನ ಹತ್ರ ಹೇಳ್ತಾಯಿದ್ದೆ, ಯಾರ ಹತ್ರನೂ ಹೇಳ್ತಿರ್ಲಿಲ್ಲ. ಓ ಹೌದಾ ಸರಿ ಬಿಡಿ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಿದ್ದೆ. ಬಟ್ ಅಮ್ಮನ ಹತ್ರ ಹೇಳುವೆ, ಅಮ್ಮ ಇಲ್ಲ ಕಣಮ್ಮ ನನಗೆ ಹೆಣ್ಮಗುನೇ ಆಗೋದು ಈ ಸಲನೂ, ನನಗೆ ಹೆಣ್ಮಗುನೇ ಆಗೋದು ಅಂತ. ಅವರು ನಿನ್ಗೆ ಹೆಂಗೆ ಗೊತ್ತಾಗ್ಬಿಡುತ್ತೆ, ಸುಮ್ಮನಿರು ನಿಂಗೆ ಗಂಡು ಮಗು ಆಗುತ್ತೆ ಈ ಸಲ ಅಂತ ನಮ್ಮ ಅಮ್ಮನೂ ಅಂತಾಯಿದ್ರು. ಅದು ಯಾವ ರೀತಿ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಈಗ ನಮಗೆ ಕನಸಲ್ಲೇ ಯಾವುದಾದ್ರೂ ಒಂದು ಸಿಂಪ್ಟಮ್ಸು ಗೊತ್ತಾಗ್ಬಿಡುತ್ತಂತೆ. ಅದು ನನಗೆ ಗೊತ್ತಾಗಿದೆ. ನೀವು ಕೂಡ ಅಷ್ಟೇ ಪ್ರೆಗ್ನೆಂಟ್ ಇರೋರು ಇದನ್ನು ಅಬ್ಸರ್ವ್ ಮಾಡಿ, ನಿಜವಾಗ್ಲೂ ಗೊತ್ತಾಗುತ್ತೆ. ಇದು ಯಾವ ರೀತಿ ಗೊತ್ತಾ, ಈಗ ನಮಗೆ ಕನಸಲ್ಲಿ ಹಣ್ಣುಗಳು ಕಾಣಿಸ್ತಿದ್ರೆ, ಹಣ್ಣು ತರಕಾರಿ ಈ ಥರ ಏನಾದರೂ ಕಾಣಿಸಿದ್ರೆ, ಆಮೇಲೆ ಆನೆ ಕಾಣಿಸಿದ್ರೆ ಪಕ್ಕಾ ನಮಗೆ ಹೆಣ್ಮಗುನೇ ಆಗೋದು. ಇದೊಂದೇ ಸಿಂಪ್ಟಮ್ಸ್ ಸಾಕು. ನೀವು ಯಾವ ಯಾವುದಾದ್ರೂ ಸಿಂಪ್ಟಮ್ಸ್ ಇರಲಿ, ಏನಾದರೂ ಆಗಲಿ, ಅಂದರೆ ಯಾವುದಾದ್ರೂ ಲಕ್ಷಣಗಳಿರಲಿ ನಿಮ್ಮಲ್ಲಿ, ಬಟ್ ಕನಸಲ್ಲಿ ನಮಗೆ ಯಾವ ಮಗು ಆಗುತ್ತೆ ಅನ್ನೋದು ಚೆನ್ನಾಗಿ ಗೊತ್ತಾಗ್ಬಿಡತ್ತೆ. ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ, ನನಗೆ ನನ್ನದು ಫಸ್ಟ್ ಟೈಮ್ ನನಗೆ ಕನ್ಸೀವ್ ಆಗೇ ಇರಲಿಲ್ಲ. ಆವಾಗಲೇ ನನಗೆ ಸ್ವಲ್ಪ ಕನಸು ಬಿದ್ದುಬಿಟ್ಟಿತ್ತು. ಅಂದರೆ ನನಗೆ ಎರಡನೇದು ಮಗು ಕೂಡ ನನ್ನ ಮೊದಲನೇ ಮಗಳು ಹುಟ್ಟಿರೋ ಹಾಸ್ಪಿಟಲಲ್ಲೇ ನನಗೆ ಡೆಲಿವರಿ ಆಗಿತ್ತು. ಹಾಗೆ ಆ ಮಗುನೂ ಕೂಡ ಹೆಣ್ಮಗುನೇ ಆಗಿತ್ತು ಅಂಥೇಳಿ ಕನಸು ಬಿದ್ದಿತ್ತು. ನಾನು ನಮ್ಮಮ್ಮಂಗೆ ಅದನ್ನು ಹೇಳ್ತಾ ಇದ್ದೆ. ಅವಾಗ ನಮ್ಮಮ್ಮ ಆ ಆಸ್ಪತ್ರೆಗೆ ಹೋಗೋದೇ ಬೇಡ ಬಿಡು, ಬೇರೆ ಹಾಸ್ಪಿಟಲಲ್ಲಿ ಡೆಲಿವರಿ ಮಾಡಿಸ್ಕೊಂಡ್ರಾಯ್ತು ಅಂತ ಹೇಳ್ತಾಯಿದ್ರು. ಬಟ್ ಅದಾಗಲೇ ಇಲ್ಲ. ಹಂಗೂ ಹಿಂಗೂ ಆಡ್ಕೊಂಡು ಫೈಬ್ರಾಯ್ಡು ಸ್ವಲ್ಪ ಜಾಸ್ತಿ ಬೆಳೆದ್ಬಿಟ್ಟಿತ್ತಲ್ವ ಅದು ಗೆಡ್ಡೆ, ಅದರಿಂದ ಯಾವ್ದು ಹಾಸ್ಪಿಟಲ್ ಸಿಕ್ಕಿದ್ರೆ ಸಾಕಪ್ಪ, ಬೇಗ ಡೆಲಿವರಿ ಆಗೋದ್ರೆ ಸಾಕು ಅಂತ ಹುಡ್ಕೋಂಥ ಸಮಯದಲ್ಲಿ, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಅವ್ರು ಮಾಡಿದಂಥ ಪ್ರಾಬ್ಲಮಿಂದ ನಾನು ಅನುಭವಿಸಿದಷ್ಟು ತಲೆನೋವು ಬೇರೆ ಯಾವುದೇ ಹೆಣ್ಮಕ್ಳಿಗೂ ಕೂಡ ಬೇಡ, ಅಷ್ಟು ಅನುಭವಿಸಿದ್ದೀನಿ. ಆವಾಗ ನಾನು ಮತ್ತೆ ನನ್ನ ಮಗಳು ದೊಡ್ಡ ಮಗಳು ಡೆಲಿವರಿ ಆಯ್ತಲ್ಲ, ಅದೇ ಹಾಸ್ಪಿಟಲ್ಗೆ ಹೋಗ್ಬೇಕಾದ ಪರಿಸ್ಥಿತಿ ಬಂದೇ ಬಿಡ್ತು. ಅಲ್ಲಿಗೆ ಹೋದ್ವಿ, ಅಲ್ಲೇ ಡೆಲಿವರಿನೂ ಆಯಿತು. ಕೊನೆಗೆ ಎರಡನೇ ಮಗು ಹೆಣ್ಮಗುನೇ ಆಯಿತು. ನನ್ನ ಕನಸಲ್ಲಿ ನಾನು ಬಂದಿದ್ದು ನಾನು ನಮ್ಮಮ್ಮಂಗೆ ಮೊದಲೇ ಹೇಳ್ಬಿಟ್ಟಿದ್ದೆ, ನಾನು ಇನ್ನೂ ಕನ್ಸೀವ್ ಕೂಡ ಆಗಿರಲಿಲ್ಲ. ಇದಂತೂ ಗಾಡ್ ಪ್ರಾಮಿಸ್, ಇದು ನಿಜ, ನಾನು ಯಾವುದೇ ರೀತಿಯ ಸುಳ್ಳಂತೂ ಹೇಳಲ್ಲ. ನನ್ನ ಮಗಳದು ಅಂದರೆ ಸೆಕೆಂಡ್ ಬೇಬಿದು ಕನ್ಸೀವೇ ಆಗಿರಲಿಲ್ಲ. ಅದಕ್ಕೂ ಮುಂಚಿತವಾಗಿ ನಮ್ಮ ಅಮ್ಮನ ಹತ್ರ ಹಂಗೆ ಈ ಥರ ಕನಸು ಬಿದ್ದಿತ್ತು ಅಂತ ನಾನು ಹೇಳಿದ್ದೆ. ಆವಾಗ ಅದು ಕೂಡ ನೋಡಿ, ನಾನು ಅದೇ ಹಾಸ್ಪಿಟಲ್ಗೆ ಹೋಗಿದ್ದೀನಿ, ಹಂಗೂ ಹಿಂಗೂ ಎಷ್ಟೊಂದು ಹಾಸ್ಪಿಟಲೆಲ್ಲ ಸುತ್ತಿದ್ದೀವಿ, ಬಟ್ ಅಲ್ಲೆಲ್ಲೂ ಅದೆಲ್ಲೂ ಇದಾಗಿಲ್ಲ. ಕೊನೆಗೆ ಅಲ್ಲಿಗೆ ಹೋಗೋ ಥರ ಆಯಿತು. ಇದು ಒಂದು ಸಿಂಪ್ಟಮ್ಸು. ಅಂದರೆ ಕನಸಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ ಯಾವ ಮಗು ಆಗುತ್ತೆ ಅಂತ ಹೇಳಿ. ಹಾಗೆ ಅದು ನಮ್ಮ ಮೇಲೆ ನಮಗೆ ಆ ಮಗು ಬರಬೇಕು ಅನ್ನೋ ಋಣ ಇದ್ದರೆ ನಾವು ಏನೇ ಮಾಡಿದ್ರೂ ಕೂಡ ಅದು ತಪ್ಸೋಕ್ಕಾಗೋದಿಲ್ಲ, ಬಂದೇ ಬರುತ್ತೆ. ಅದು ಗಂಡು ಮಗುನಾದರೂ ಆಗ್ಬೋದು, ಹೆಣ್ಣು ಮಗುನಾದರೂ ಆಗ್ಬೋದು. ಅದು ಋಣ ಇಲ್ಲ ಅಂತೇಳಿದ್ರೆ ಅದು ನಾವು ಏನೇ ಮಾಡಿ ಉಳಿಸ್ಕೋಬೇಕಂದ್ರೂ ಕೂಡ ನಮ್ಮ ಜೊತೆ ಉಳಿಯೋದಿಲ್ಲ. ಇದಂತೂ ನಿಜ, ಎಲ್ಲರೂ ಕೂಡ ತಿಳ್ಕೊಳ್ಳಿ. ಹಾಗೆ ಹೆಣ್ಮಗು ಆದ್ರೇನು ಗಂಡು ಮಗು ಆದ್ರೇನು ಎರಡು ಕೂಡ ಒಂದೇ. ಇವಾಗ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ, ನಿಮಗೆ ಗೊತ್ತು.
ಎಲ್ಲ ಯೂಟ್ಯೂಬರ್ಸ್ಗಳು ಕೂಡ ಯಾ ಜಾಸ್ತಿ ಯೂಟ್ಯೂಬ್ ಮಾಡ್ತಾರದೇ ಹೆಣ್ಮಕ್ಳು, ಬೆಳೀತಾರದೇ ಹೆಣ್ಮಕ್ಳು, ಏನಾದ್ರು ಮಾಡಬೇಕು ಅಂತ ಅನ್ಕೋತಾರದೇ ಹೆಣ್ಮಕ್ಳು ಅಲ್ವಾ ಫ್ರೆಂಡ್ಸ್. ಎಲ್ರಿಗೂ ಚೆನ್ನಾಗಿ ಗೊತ್ತಿರೋದೇ ಹೆಣ್ಮಕ್ಳೇ ಎಲ್ಲದಕ್ಕೂ ಇವಾಗ ಅನ್ನೋದು. ಅದರಿಂದ ಹೆಣ್ಮಗು ಆದರೂ ಸರಿ ಗಂಡು ಮಗು ಆದರೂ ಸರಿ ಯಾರಿಗೂ ಕೂಡ ಬೇಜಾರಿಲ್ಲ. ನನಗಂತೂ ನನ್ನ ಮಗಳೇ ತುಂಬ ಇಷ್ಟ. ಈ ರೀತಿ ಸಿಂಪ್ಟಮ್ಸ್ ಇತ್ತು. ನನ್ನ ಮಗಳು ಮಧ್ಯೆ ಮಧ್ಯೆ ಸೌಂಡ್ ಮಾಡ್ಬಿಡ್ತಾಳೆ, ಅದಕ್ಕೆ ನಾನು ಆಫ್ ಮಾಡ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ರೀತಿ ಇಷ್ಟು ನನಗೆ ಕನಸಲ್ಲೇ ಗೊತ್ತಾಗ್ಬಿಡುತ್ತೆ. ಅಂದರೆ ನಮ್ಮ ಕೈಗೆ ಯಾರಾದರೂ ಒಬ್ಬರು ತೆಂಗಿನಕಾಯಿನ ತಗೊಬಂದು ಕೊಟ್ಟರೆ ಅದು ಪಕ್ಕ ಗಂಡು ಮಗುನೇ ಫ್ರೆಂಡ್ಸ್, ಅದಂತೂ ಬರ್ಕೊಡ್ತೀನಿ. ಅಥವಾ ಯಾವುದಾದ್ರೂ ಹಣ್ಣು, ಅದ್ರ ಹಣ್ಣು ಕಾಯಾದರೂ ಆಗಿರ್ಬೋದು ಹಣ್ಣಾದರೂ ಆಗಿರ್ಬೋದು, ಅಂದರೆ ಮಾವಿನಕಾಯಿ ಅಥವಾ ಮಾವಿನ ಮಾವಿನ ಹಣ್ಣು, ಯಾವುದಾದ್ರೂ ಒಂದು ಹಣ್ಣು, ಇವಾಗ ಆ್ಯಪಲ್ಲು ಈ ಥರ ಯಾವುದಾದ್ರೂ ಒಂದು ಹಣ್ಣನ್ನು ನಮ್ಮ ಕೈಗೆ ಯಾರಾದರೂ ಕನಸಲ್ಲಿ ಬಂದು ಕೊಟ್ಟರೆ ಅದಂತೂ. ಆಮೇಲೆ ತರಕಾರಿನೂ ಕೂಡ ಅಷ್ಟೇ, ತರಕಾರಿಗಳನ್ನೂ ಕೂಡ ಕನಸಲ್ಲಿ ತಗೊಬಂದು ಕೊಟ್ಟರೆ ಕೈ ಕೊಡ್ತಾರೆ, ಅದು ಕೊಟ್ಟರೆ ಪಕ್ಕ ಅದು ಹೆಣ್ಮಗುನೇ ಆಗುತ್ತೆ. ತೆಂಗಿನಕಾಯಿ ತೆಂಗಿನಕಾಯಿನೇನಾದರೂ ಕೊಟ್ಟರೆ ಪಕ್ಕ ಗಂಡು ಮಗು ಆಗುತ್ತೆ, ಅದಂತೂ ನಿಜ. ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ನನಗೆ ಅದರಿಂದನೇ ಗೊತ್ತಾಗೋದು. ನನ್ನ ಕನಸಲ್ಲಿ ಒಬ್ಬರು ಬಂದು, ನಂಗೆ ಗೊತ್ತಿರೋರೊಬ್ಬರು ಮಾವಿನಕಾಯಿ ಕೊಟ್ಟರು, ಆವಾಗಲೇ ಅಂದ್ಕೊಂಡೆ ನನಗೆ ಹೆಣ್ಮಗುನೇ ಆಗೋದಂತೇಳಿ. ಬಟ್ ಎಲ್ಲರೂ ಕೂಡ ಇಲ್ಲ ಮಾವಿನಕಾಯಿ ಅಲ್ವಾ, ಅದು ಕಾಯಿ ಅಲ್ವಾ, ಗಂಡು ಮಗು ಆದರೂ ಆಗ್ಬೋದು ಅಂತ ಹೇಳಿದ್ರು. ಅದು ಸುಳ್ಳು. ಹಣ್ಣು ಅಂದಮೇಲೆ ಎಲ್ಲೋ ಒಂದೇ ಅಲ್ವಾ, ಕಾಯಾಗಿನೇ ತಾನೇ ಹಣ್ಣಾಗೋದು. ಅಂದರೆ ತೆಂಗಿನಕಾಯಿ ಎಲ್ಲೂ ಕೂಡ ಕಾಯಿನೇ ಅದು, ಯಾರು ಕೂಡ ತೆಂಗಿನ ಹಣ್ಣು ಅಂತ ಎಲ್ಲೂ ಕೂಡ ಹೇಳಲ್ಲ ಹೇಳಲ್ಲ ಅಲ್ವಾ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ, ವೀಡಿಯೋ ಕಂಟಿನ್ಯೂಸ್ ಮಾಡೋಣ ಅಂದರೆ ಏನಾದರೂ ಒಂದು ಡಿಸ್ಟರ್ಬ್ ಆಗುತ್ತೆ, ನನ್ನ ಮಗಳು ಎದ್ಬಿಡ್ತಾಳೆ, ಅವಳು ಅಳ್ತಿರ್ತಾಳೆ, ಏನಾದರೂ ಒಂದು ಹಂಗೂ ಕೂಡ ಮಾಡ್ತಾಯಿದ್ದೀನಿ. ಪ್ಲೀಸ್ ಆದಷ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೇ ಅಂದರೆ ಪಕ್ಕ ತೆಂಗಿನಕಾಯಿ ಏನಾದರೂ ನಿಮ್ಮ ಕನಸಲ್ಲಿ ಕಾಣಿಸಿದ್ರೆ, ಅಂದರೆ ಪ್ರೆಗ್ನೆಂಟ್ ಇರೋರು ಕನಸಲ್ಲಿ ಕಾಣಿಸಿದ್ರೆ ಪಕ್ಕ ಗಂಡು ಮಗುನೇ ಆಗುತ್ತೆ. ನಿಮ್ಮ ಕೈಗೆ ಯಾರಾದರೂ ತೆಂಗಿನಕಾಯಿ ಕೊಟ್ಟರು ಕೂಡ ಗಂಡು ಮಗುನೇ ಆಗುತ್ತೆ. ಇದಂತೂ ಪಕ್ಕ ನಿಜ, ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ. ಇದೊಂದು ನಿಮಗೆ ಸಾಕು ನೀವು ತಿಳ್ಕೊಬೇಕಂದ್ರೆ ನಿಮ್ಮ ಹೊಟ್ಟೆಲಿ ಯಾವ ಮಗು ಇದೆ ಅಂತ ತಿಳ್ಕೊಳ್ಳೋದಕ್ಕೆ ಇದೊಂದೇ ಒಂದು ಸಿಮ್ಟಮ್ಸ್, ಒಂದು ಇದೊಂದೇ ಒಂದು ಸಾಕು ನಿಮಗೇನು ಬೇರೆ ಯಾವುದೇ ಒಂದು ಸಿಮ್ಟಮ್ಸು ನಮ್ಮಲ್ಲಿದ್ದರೆ ಅದು ಇದೇ ಮಗು ಆಗುತ್ತೆ ಅನ್ನೋದಂತೂ ಸುಳ್ಳು. ಇವಾಗ ಎಲ್ಲದೂ ಕೂಡ ತುಂಬ ಚೇಂಜಸ್ ಇರುತ್ತೆ. ಆದ್ದರಿಂದ ಎಲ್ಲರೂ ಇದೊಂದನ್ನ ನೀವು ಖಚಿತಪಡಿಸ್ಕೋಬೇಕು ಅಂದರೆ ಇದೊಂದನ್ನ ನೀವು ತಿಳ್ಕೊಂಡ್ರೆ ನಮ್ಮ ಕನಸಲ್ಲಿ ಯಾವ್ದು ಕಾಣಿಸ್ತಾ ಇದೆ ಅಂತ ಅಬ್ಸರ್ವ್ ಮಾಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ಎಲ್ಲರಿಗೂ ಕೂಡ ಕಾಣಿಸಿ ಕಾಣಿಸುತ್ತೆ. ಹಾಗೆ ನೀವು ಇವತ್ತು ಯಾರಾದರೂ ಪ್ರೆಗ್ನೆಂಟ್ ಇರೋರು ಇದ್ದರೆ ನೀವು ನೆನೆಸ್ಕೊಂಡು ಮಲ್ಕೊಳ್ಳಿ, ನನ್ನ ಹೊಟ್ಟೆಲಿ ಯಾವ ಮಗು ಇರ್ಬೋದು ಅಂತ. ಪಕ್ಕ ನಿಮ್ಮ ಕನಸಲ್ಲಿ ಹಣ್ಣು ಅಥವಾ ಕಾಯಿ ಎರಡರಲ್ಲಿ ಯಾವ್ದಾದ್ರು ಒಂದು ಕಾಣಿಸುತ್ತೆ. ಕಾಯಿ ಕಾಣಿಸಿದ್ರೆ ಗಂಡು ಮಗು, ಹಣ್ಣು ಏನಾದರೂ ಕಾಣಿಸಿದ್ರೆ ಅಥವಾ ತರಕಾರಿ ಏನಾದರೂ ಕಾಣಿಸಿದ್ರೆ ಹೆಣ್ಮಗು. ಇದಂತೂ ಪಕ್ಕ ನಿಜ. ಈ ರೀತಿ ಟ್ರೈ ಮಾಡಿ ನೋಡಿ. ಇದು ಯಾರಿಗಾದ್ರೂ ಕ್ಲಿಕ್ ಆದರೆ, ಅಂದರೆ ಯಾರಿಗಾದ್ರೂ ಇದರಿಂದ ಯೂಸ್ ಆದರೆ ನಂಗೊಂದು ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತೇಳಿ ಇವತ್ತು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೂ ಫುಲ್ ಡೀಟೇಲಾಗಿ ಬೇಕಂದರೆ ತಿಳಿಸ್ಕೊಡ್ತೀನಿ, ಕಮೆಂಟ್ಸ್ ಮಾಡಿ. Thank you for watching.